ನಿನ್ನೆ ಬಂದ.
ರಾತ್ರಿ ಅದು ತಗೋಬಾ, ಯಾರು ಗೊತ್ತು.
ಹ್ಞೂ ಬ್ಲೌಸ್ ಸರಿ ಹೋಯ್ತಾ?
ಹ್ಞೂ ಹಾಂ
ಬ್ಲೌಸ್ ಸರಿ ಹೋಯ್ತಾ? ಸಣ್ಣ ಆಗಿದ್ದೀರಾ?
ಇಲ್ಲ ಕಣಪ್ಪ.
ಇಲ್ಲ, ಅಳತೆ ಚೇಂಜ್ ಕೊಟ್ಟಿದ್ರೆ ಹಂಗಾಗಿ.
ಅಲ್ಲೂ ಹಾಕ್ಬೇಕಾ?
ಹ್ಞೂ, ಇಲ್ಲೊಂದು ಹಾಕಿ ಇಲ್ಲೊಂದು ಅಳತೆ ಅದೇ ಕೊಟ್ಟಿದ್ರು ಕೂಡ ಲೂಸ್ ಯಾಕೆ ಆಗ್ತಿದೆ ಅಂದರೆ ಸ್ವಲ್ಪ ಸಣ್ಣ ಆಗಿದ್ದೀರ ಅಂತ ಅರ್ಥ.
ಹ್ಞೂ ಅದೇ ಹೊಲ್ದ ಹತ್ರ ಕೆಲಸ ಆಗೋಯ್ತು.
ಇವತ್ತು ಡ್ಯೂಟಿ ಬೇರೆ ಇಲ್ವಲ್ಲ, ಅದಕ್ಕೆ ನಾನು ಸಿಗಾಕೊಳ್ಳುತ್ತೆ ಅಂದಿದ್ದೆ ಅವಾಗಲೇ.
ಹ್ಞೂ ಬಾ ಈ ಕಡೆ ಬಾ, ಅಲ್ಲೇ ಇರ್ಲಿ, ಬಾ, ತಗೋಬಾ.
ಇರಿ, ನಾನು ಸಾಕು ಅಂದ್ಕೊಂಡೆ ನಾನು.
ನೀನು ತಗೋ, ಎಳ್ಕೊ, ನೀನು ಎಳ್ಕೊ ಬಾ, ಎಳ್ಕೊ ಬಾ.
ನಾನು ಹಂಗೆ ಸಿಗಾಕ್ಸಲ್ಲ. ಈಗ ನೋಡಿ, ಇದನ್ನ ಇಟ್ಕೊಂಡಿದ್ದೀನಿ ಬೇಗ ತೊಗೊಳಕ್ಕೋಸ್ಕರ.
ಹ್ಞೂ.
ಅದನ್ನ ಏನು ಮಾಡ್ತೀನಿ ಅಂದರೆ ಆ ಥರ ಮಾಡ್ಕೊತೀನಿ.
ಹ್ಞೂ ಬಾ, ಇಲ್ಲಿ ಬಾ,
ಹೀಗೆ ಕಟ್ಕೊಂಡು ಇಲ್ಲಿಗೊಂಚೂರು ಅಂಟಿಸಿ.
ಬಾ ಒಳಗೆ ಬಾ, ಒಳಗೆ ಬಾ, ಆಮೇಲೆ ಹೋಗೋಣ ಬಾ. ಸೀರೆಗಳು ನೋಡಮ್ಮ, ಹೊಸವು ತರ್ಸಿಲ್ವಮ್ಮಿ?
ಮಸ್ತ್ ಆಂಟಿ, ಎಲ್ಲ ಹೊಸವು. ಇನ್ನೇನು ಹಬ್ಬಗಳಲ್ವ ಇನ್ನು, ಅದಕ್ಕೆ.
ಹ್ಞೂ ನವೀನವ್ರು ಬಂದಿದ್ರಂತ ವಾಪಸ್ ಹೋದ್ರು. ತೆಗಿ.
ಹ್ಞೂ, ಏನೋ ನಾಲ್ಕು ಬೇಕಂದಿದ್ರೆ ಯಾರಮ್ಮ ತಂದ್ಕೊಟ್ಟಿದ್ದು ಕಾರ್ ಅದು?
ರಾತ್ರಿ ನಾವೇ, ನಾನು ಎಂಟು.
ಹಾಂ, ಎಷ್ಟು? ಎಂಟು ಸಾವಿರ ಆಯಿತಾ? ಓಡಿಸ್ಬೋದಾ?
ಹ್ಞೂ ಶೆಲ್ಲಿಂದು.
ಚೆನ್ನಾಗಿ. ಹಾಂ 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 ಬರ್ತಡೇ ಏನೋ ಹೌದಲ್ಲ, ಹುಷಾರಾಗಿ ಕಳಿಸ್ಕೊಡ್ಬೇಕು ಅಲ್ವಾ?
ಹ್ಞೂ ಹಾಕು. ಹ್ಞೂ ರಾತ್ರಿ.
ನೀವು ಒಂದು ಕೆಲಸ ಮಾಡಿ, ಒಂದು ಪ್ರಿಂಟರು ಅವೆಲ್ಲ ತಗೊಂಡು.
ಹ್ಞೂ. ಅಯ್ಯೋ, ಅದೆಲ್ಲ ಇವಾಗಲ್ಲ, ಅದಕ್ಕೆ ಟೈಮ್ ಇದೆ ಇನ್ನ. ಜಾಸ್ತಿ ಬರ್ತಾವಲ್ಲ ಅವಾಗ ಹಾಕ್ಬೇಕು ಅವೆಲ್ಲ.
ಏಯ್ ಏಯ್ the the the.
ಅದಕ್ಕೆ ತಾನೇ ಈ ಕಂಪ್ಯೂಟರ್ ಕಲಿತಿರೋದು ನಾನು.
ಹಾಂ, ಅಲ್ಲ, ಇವೆಲ್ಲ ಜೆರಾಕ್ಸು
ಕಾಲು
ಹಾಂ,
ನೋಟ್ ಅದೇ ಬರೆದ್ಬಿಟ್ಟು ಈ ಥರ ಜೆರಾಕ್ಸ್ ಬರುತ್ತೆ ಅಂತ.
ಹ್ಞೂ ಹೋಗನ್ ಬಾ.
ಗೊತ್ತು ನನಗೆ, ಬಟ್ ಇವಾಗೆ ಆಗಲ್ಲ ಅವೆಲ್ಲ.
ಹ್ಞೂ.
ಜಾ ಜಾಸ್ತಿ ಬುಕ್ಕಿಂಗ್ ಬರ್ತಾವಲ್ಲ, ಯಾರನ್ನ ನಿಮ್ಮಂತ ಇಟ್ಕೊಂಡು ಒಬ್ಬರನ್ನ ಅವೆಲ್ಲ ಮಾಡ್ತಾರೆ.
ಹಾಂ, ಸರಿ. ಆಯ್ತು, ತೊಳಿ ಹುಷಾರಾಗಿ.
ಈ ಕೆಲ್ಸಕ್ಕೆ ಒಬ್ರು ಬೇಕು, ಎಜುಕೇಷನ್ ಮಾಡಿರೋರು, ಅವೆಲ್ಲ ಕಂಪ್ಯೂಟರ್ ಮಾಡೋರೆಲ್ಲ ಬೇಕು.
ಹ್ಞೂ ಹ್ಞೂ
ನನ್ನ ಕೈಲಿ ಅವಾಗ ಏನಾಗುತ್ತೆ ಮಾಡೋಕ್ಕೆ?
ಹ್ಞೂ
ಎರಡು ಆರು ಬರ್ತಾವೆ ಏನೋ ಬರ್ತಾರೆ.
ಕೊರಿಯರ್ ಕಳ್ಸಕಮ್ಮ.
ಹ್ಞೂ, ಬರ್ತಾಳಂತೆ, ಕಳಿಸ್ಕೊಡ್ತೀನಿ ಅಷ್ಟೇ.
ಹ್ಞೂ.
ಇದೆಲ್ಲಪ್ಪ ಖಾಲಿ ಆಗೈತಾ?
ಇನ್ನೊಂದು ಸ್ವಲ್ಪ ಇದೆ ಅಷ್ಟೆ.
ಅಪ್ಪು ಬಾ ಇಲ್ಲಿ ಹೋಗನ್ ತಡಿ, ಬಿಡ್ಬೇಡ, ನಾನು ಬರ್ತೀನಿ ನೀರು.
ಇರಿ, ಬರುತ್ತೆ ಬಿಡಿ.
ಬರುತ್ತಾ?
ಹ್ಞೂ, ಬರುತ್ತೆ ಬಿಡಿ. ನೋಡಿ, ಹಿಂಗಂದರೆ ಸಾಕು, ಬರುತ್ತೆ.
ಓಕೆ ಡನ್.
ಹ್ಞೂ
ಅದನ್ನೆಲ್ಲ ಏನಕ್ಕೆ?
ಅದಿಲ್ಲ ಅಂದರೆ ಇನ್ನೊಂದು ಹೊಸ
ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ, ಜಾಸ್ತಿನೂ ಬರಲ್ಲ ಅದು. ಹ್ಞೂ, ಇದಾವಲ್ಲ ಮಸ್ತಾಗಿ.
ಎಲ್ಲ ಇವೆಲ್ಲ ಒಂದೇ ಸರಿ ಬಂಡವಾಳ ಹಾಕ್ತೀನಿ ನಾನು, ಹೋಗಲ್ಲ ನಾನು.
ಅಲ್ವಾ?
ಹ್ಞೂ,
ಬರ್ತೀನಿ.
ಫೋನ್ ಕೆಡಿಯಲ್ಲೋ, ಫೋನ್ ಇಟ್ಟಿದ್ದೀನಿ ನಾನು.
ಫೋನ್ ಕೇಳಿ.
ಊರಿಂದ ಇವತ್ತು ಏನೆಲ್ಲ ಕಳಿಸಿದ್ದಾರೆ ಅಂತಂದರೆ, ಹಸಿಮೆಣ್ಸಿನ್ಕಾಯಿ ಕಳಿಸಿದ್ದಾರೆ. ಇದೆಲ್ಲ ಗಿಡದಲ್ಲಿ ಬಿಟ್ಟಿರೋದು, ಊರಿಂದ ಪಾರ್ಸಲ್ ಬಂತು ನನಗೆ. ಸೊ ನೋಡಿ, ಈ ರೀತಿ ಹಣ್ಣಾಗಿರೋ ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಇದೆ ಇದರಲ್ಲಿ. ಊರಿಂದ ಕಳಿಸಿರೋದು ಇದನ್ನ. ಸೊ ಇನ್ನೂ ಒಂದು ಈ ರೀತಿ ಕಳಿಸ್ತಾರೆ ಊರಲ್ಲಿ, ಏನೇ ಬೆಳೆದ್ರು ಏನೇ ಮಾಡಿದ್ರು ಕೂಡ ಕಳಿಸ್ತಾ ಇರ್ತಾರೆ. ಸೊ ಇದು ಬಂದ್ಬಿಟ್ಟು ಇದು ಇಸಿಗ್ಬೇಳೆ ಅಂತ ಹೇಳ್ತೀವಿ ನಾವು ಇದನ್ನ. ಅವರೆಕಾಳು ಇಸಿಗ್ಬೇಳೆ ಅಂತ ಕೆಲವ್ರು ಹೇಳ್ತಾರೆ, ನಮ್ಮ ಕಡೆ ಎಲ್ಲ ಇಸಿಗ್ಬೇಳೆ ಅಂತ ಹೇಳ್ತೀವಿ. ಅಂದರೆ ಕೈಯಲ್ಲಿ ಅವರೆಕಾಳನ್ನ ನೆನೆಸ್ಬಿಟ್ಟು ಇದನ್ನ ನೆನೆಸಿ ಇಸ್ಕಿ ಆರಾಕ್ಬಿಟ್ಟು ಎಣ್ಣೆಲಿ ಹುರ್ದಿರೋದು ಇದು. ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆಲ್ಲ. ಮತ್ತು ಇದಕ್ಕೆ ಖಾರದ ಪುಡಿ ಏನೇನೋ ಹಾಕಿದ್ದಾರೆ. ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಅಂತಲೇ ಹೇಳ್ಬೋದು ಇದು. ನನಗಂತೂ ಸಖತ್ತು ಇಷ್ಟ ಆಯ್ತು. ಇದನ್ನ ಆಲ್ರೆಡಿ ನಾನು ತಗೊಂಡು ತಿಂದೆ ಇದನ್ನೆಲ್ಲನ. ನೋಡಿ ಈ ರೀತಿ ಕಳಿಸಿದ್ದಾರೆ. ಅವರೆಕಾಯಿ ಎಲ್ಲ ಜಾಸ್ತಿ ಬೆಳೀತಾರಲ್ವ ಊರಲ್ಲಿ. ಈ ಸರಿ ನಮ್ಗೆ ಅವರೆಕಾಯಿ ಸಿಕ್ಕಿಲ್ಲ ಬಿಡಿ, ಯಾಕೆಂದರೆ ಈ ವರ್ಷ ಜಾಸ್ತಿ ಬೆಳೆದಿರಲಿಲ್ಲ, ಅದಕ್ಕೆ ಅವರೆಕಾಯಿ ಕಳಿಸಿಲ್ಲ. ಈ ಸರಿ ಒಂದಿನನೂ ನಾನು ಅವರೆಕಾಳು ಸಾರೇ ಮಾಡಿಲ್ಲ ಇನ್ನೂ. ಸೊ ಇದು ಒಂದು ಕಳಿಸಿದ್ದಾರೆ. ನೆಕ್ಸ್ಟು ಇದು ಏನಪ್ಪ, ಈ ರೀತಿ ತೊಗರಿಕಾಯಿ ಬೀಜ, ಅಂದರೆ ಸುಲಿದ್ಬಿಟ್ಟು ಒಂದು ಸ್ವಲ್ಪ ಕಾಳನ್ನ ಕಳಿಸಿದ್ದಾರೆ ತೊಗರಿಕಾಯಿ ಬೀಜನ. ನೆಕ್ಸ್ಟು ತೊಗರಿಕಾಯಿ ತೋರಿಸ್ತೀನಿ ನಿಮಗೆ. ಇಷ್ಟೆಲ್ಲ ತೊಗರಿಕಾಯಿ ಕಳಿಸಿದ್ದಾರೆ. ನಾನು ಇನ್ನೂ ಯಾವಾಗ ಸುಲ್ಕೊಳ್ಳೋದು ನನಗೂ ಗೊತ್ತಿಲ್ಲ. ನೋಡಿ ಈ ರೀತಿ ತೊಗರಿಕಾಯಿ ಕೂಡ ಕಳಿಸಿದ್ದಾರೆ ಊರಿಂದ. ಸಾರಿಗೆ ಒಂದೆರಡು ದಿನ ಟೆನ್ಷನ್ ಇಲ್ಲ, ಹೆಸರು ಅಂಥದ್ದೆಲ್ಲ ಮಾಡ್ಕೋಬೋದು. ಇದರಲ್ಲಿ ನಾನು ಉಪ್ಸಾರು ಮಾಡ್ತೀನಿ, ಮತ್ತು ತೊಗರಿಕಾಳು ಸಾಂಬಾರು ಮಟನ್ ಸಾರು ಇದ್ದಂಗೆ ಇರುತ್ತೆ, ಅದನ್ನು ಮಾಡ್ತೀನಿ. ಇದೆಲ್ಲ ಯಾವಾಗ ಸುಲಿಯೋದು ನನಗೂ ಗೊತ್ತಿಲ್ಲ. ಈ ರೀತಿ ತೊಗರಿಕಾಯಿ ಕೂಡ ಕಳಿಸಿದ್ದಾರೆ. ಸ್ವಲ್ಪ ಆಲ್ರೆಡಿ ಹಸಿ ಎಲ್ಲ ಹೋಗಿದೆ. ಸೊ ನೆಕ್ಸ್ಟು ರಾಗಿ. ನಾನು ನಿನ್ನೆ ಒಂದು ಲಾಗಲ್ಲೇ ಹೇಳಿದ್ದೀನಿ, ನಾನು ಬರೀ ಬೆಳೆದಿರೋ ರಾಗಿನೇ ಯೂಸ್ ಮಾಡೋದು ಅಂತ. ಸೊ ಇದು ರಾಗಿ ನಮ್ಮ ಕಡೆ ಕೆಂಪಗಿರ್ತವೆ ರಾಗಿ ಎಲ್ಲ. ನೋಡಿ ಈ ರೀತಿ ತುಂಬ ಚೆನ್ನಾಗಿದೆ ರಾಗಿ. ಇದನ್ನು ನಾನು ಒಣಗಿಸ್ಬಿಟ್ಟು ಹಾಕಿಸ್ಕೋಬೇಕು. ಲಾಸ್ಟ್ ಟೈಮ್ ಹಿಟ್ಟೆ ಕಳಿಸಿದ್ರು, ಹಿಟ್ಟು ಹಾಕ್ಸ್ಬಿಟ್ಟು ಕಳಿಸಿದ್ರು. ನಾನು ಒಂಚೂರು ನುಣ್ಣಗಾಗಿತ್ತು ಹಿಟ್ಟು, ಸಾರಿ ಗಟ್ಟಿ ಅಂದರೆ ಒಂದು ಸ್ವಲ್ಪ ಹೆಂಗೆ ಮಾಡಿದ್ರು ಅಂದರೆ ನುಣ್ಣಗೆ ಹಾಕ್ಸಿರ್ಲಿಲ್ಲ, ಸ್ವಲ್ಪ ದಬ್ಬಲ್ ದಬ್ಬಲ್ ಇದ್ದಂಗಿತ್ತು ನನಗೆ ಯಾಕೋ ಮುದ್ದೆಗೆ. ಅದಕ್ಕೆ ಹಂಗೆ ಅಂದಿದ್ದಕ್ಕೋಸ್ಕರ ಅವ್ರು ಹಾಕ್ಸೇ ಇಲ್ಲ ನೋಡಿ, ಹಂಗೆ ಕಳಿಸ್ಬಿಟ್ಟಿದ್ದಾರೆ. ಇದನ್ನೆಲ್ಲ ಒಣಗಾಕ್ಬೇಕು ನಾನು, ಬಿಸಿಲಿಗೆ ಒಣಗಾಕಿ ಇದನ್ನೆಲ್ಲ ಹಿಟ್ಟು ಹಾಕ್ಸ್ಕೊಬರ್ಬೇಕು. ಸೊ ಇಷ್ಟು ಒಂದು ಹದಿನೈದು ಸೇರು ಇಪ್ಪತ್ತು ಸೇರಿನಷ್ಟು ಇದೆ, ಒಂದು ಇಪ್ಪತ್ತು ಕೆ ಜಿ ಅಷ್ಟು ಕಳಿಸಿದ್ದಾರೆ. ಸೊ ಇದೆಲ್ಲ ಊರಲ್ಲಿಂದ ಪಾರ್ಸಲ್ ಬಂತು. ಇದನ್ನೆಲ್ಲ ನಾನು ಇವಾಗ ರಾಗಿನೂ ಎತ್ತಿಟ್ಕೊಂಡು ಒಂದು ಐದು ಸೇರಷ್ಟು ತಗೊಂಡು ರಾಗಿನ ರೆಡಿ ಮಾಡ್ಕೋಬೇಕು. ಇವತ್ತು ನಮ್ಮ ಮನೆಗೆ wi-Fi ನ ಹಾಕಿಸ್ತಾ ಇದ್ದೀನಿ, ಏಕೆಂದರೆ ಸ್ವಲ್ಪ ಇಲ್ಲಿ ನೆಟ್ವರ್ಕು ಸ್ಲೋಲಿ ಸಿಗ್ತಾ ಇತ್ತು. ನಾನು ಏಕೆಂದರೆ ವಿಡಿಯೋ ಅಪ್ಲೋಡ್ ಮಾಡೋದು ಅದೆಲ್ಲ ತುಂಬ ಕಷ್ಟ ಆಗುತ್ತಲ್ವ, ಅದಕ್ಕೋಸ್ಕರ ಈ ಈ ಥರ ಒಂದು wi-Fi ಹಾಕಿಸ್ಬಿಡೋಣ ಏರ್ಟೆಲಲ್ಲಿ ಅಂತ ಹೇಳ್ಬಿಟ್ಟು ಹಾಕಿಸ್ಕೊಳ್ತಾ ಇದ್ದೀನಿ. ಇದು ಫಸ್ಟು ಮೇಲೆ ಇದ್ದಾಗ ಏನು ಟೆನ್ಷನ್ ಇರಲಿಲ್ಲ ನಮಗೆ, ಸೊ ಚೆನ್ನಾಗೇ ಸಿಗ್ತಾ ಇತ್ತು. ಈಗ ನಾವು ಕೆಳಗಡೆ ಗ್ರೌಂಡ್ ಫ್ಲೋರಿಗೆ ಬಂದ್ವಲ್ಲ, ಗ್ರೌಂಡ್ ಫ್ಲೋರಿಗೆ ಬಂದಾಳಿದ್ದ ನಮಗೆ ಸಿಗ್ತಾ ಇಲ್ಲ. ಆ್ಯಕ್ಚುಲಿ ವಿಡಿಯೋ ಎಲ್ಲ ಅಪ್ಲೋಡ್ ಮಾಡೋಕ್ಕೆ ತುಂಬ ಲೇಟ್ ಆಗ್ತಾಯಿತ್ತು. ಸೊ ಹಾಗಾಗಿ wi-Fi ನ ಹಾಕಿಸ್ಕೊಳ್ತಾ ಇದ್ದೀನಿ. ಅವರು ಬಂದಿದ್ದಾರೆಲ್ಲ ಮಾಡ್ತಾ ಇದ್ದಾರೆ ನೋಡಿ. ವೈರ್ ಕಲೆಕ್ಷನಲ್ಲಿ ಎಳ್ದಿದ್ದಾರೆ, ಯಾಕೆಂದರೆ ಅವರೆಲ್ಲ ಟಿ ವಿ ಮೊಬೈಲಲ್ಲೆಲ್ಲ ಕಾಣಿಸ್ಕೊಳ್ಳೋಕ್ಕೆ ಒಂಥರ ಇದಲ್ವ, ಅವ್ರನ್ನ ಯಾರನ್ನೂ ನಾನು ಮಾಡಿಲ್ಲ ಅಷ್ಟೇ. ಈ ಕಿಟಕಿಗಳಿಂದ ತೊಗೊಂಡಿದ್ದಾರೆ ಕಲೆಕ್ಷನ್ನ. ಸೊ ಈ ರೀತಿ ನೋಡಿ ಎಲ್ಲ ಇಲ್ಲಿ ಇಟ್ಟಿದ್ದಾರೆ, ಇನ್ನೂ ರೆಡಿ ಮಾಡಿಲ್ಲ. ಸೊ ಅವ್ರ ಬ್ಯಾಗ್ ಕೂಡ ಇಲ್ಲಿ ಇಟ್ಟಿದ್ದಾರೆ. ನಿಮ್ಮ ಹತ್ರ ಹೇಳ್ಕೋಬೇಕಂತ ಅನ್ನಿಸ್ತು, ಅದಕ್ಕೆ ಹೇಳ್ಕೊಳ್ತಾ ಇದ್ದೀನಿ. ಸೊ ಏನು ಗೊತ್ತಾ, ನೆಟ್ವರ್ಕ್ ಇಲ್ಲ ಅಂತಂದರೆ ಖಂಡಿತ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಹಾಗಾಗಿ wi-Fi ನ ಹಾಕಿಸ್ಕೊಳ್ತಾ ಇದ್ದೀನಿ ನಾನು. wi-Fi ಇದ್ದರೆ ಏನಾಗುತ್ತೆ ಅಂದರೆ ಒಂದು ನಿಮಿಷದಲ್ಲಿ ವಿಡಿಯೋನ ಅಪ್ಲೋಡ್ ಮಾಡಿಬಿಡ್ಬೋದು, ಒಂದೇ ನಿಮಿಷ ಸಾಕು. ನಿನ್ನೆ ನಾನು ಏರ್ಟೆಲ್ ಆಫೀಸ್ಗೆ ಹೋಗಿದ್ದೀನಿ. ನಿನ್ನೆ ನಾನು ನಿಮಗೆ ಲಾಗ್ ಹಾಕಿದ್ದೀನಿ ನೋಡಿ ಆಲ್ರೆಡಿ. ಅಲ್ಲಿ ಏನು ಗೊತ್ತಾ, ಒಂದು ನಿಮಿಷದಲ್ಲೇ ವಿಡಿಯೋ ಅಪ್ಲೋಡ್ ಆಗೋಯ್ತು. ಅಲ್ಲಿ ಕುತ್ಕೊಂಡೆ ನಾನು ಏರ್ಟೆಲ್ ಆಫೀಸ್ ಹತ್ರ ಒಂದು ಮೂರು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಒಂದು ಇನ್ಸ್ಟಾಗ್ರಾಮ್ ವಿಡಿಯೋ ಅಪ್ಲೋಡ್ ಮಾಡಿದೆ, ಇನ್ನೂ ಒಂದು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿದೆ, ಒಂದು ಫೇಸ್ಬುಕ್ಕಿಗೆ ವಿಡಿಯೋ ಅಪ್ಲೋಡ್ ಮಾಡಿಬಿಟ್ಟೆ. ಒಂದೇ ಒಂದೇ ನಿಮಿಷದಲ್ಲಿ ಹಂಗೆ ತೊಗೊಬಿಡ್ತು. ಸೊ ಹಾಗಾಗಿ ನನಗೆ ಸ ಇದು ಅವಶ್ಯಕತೆ ಇದೆ. ಸೊ ಔಟ್ಗೋಯಿಂಗು ಮತ್ತು ಬರೋಕ್ಕೂ ಹೋಗೋಕ್ಕೆ ಕಾಲ್ಸ್ಗೆ ನಾವು ರೀಚಾರ್ಜ್ ಮಾಡ್ಕೊಳ್ಳೇಬೇಕು. ಇದಕ್ಕೆ ತಿಂಗಳಿಗೆ ಸಿಕ್ಸ್ ನೈಂಟಿ ನೈನ್ ಏನೋ ಬರುತ್ತಂತೆ. ಈಗ ಫೋರ್ ಮಂತ್ಸ್ಗೆ ನಾನು ಫ್ರೀಯಾಗಿ ಕೊಟ್ಟಿದ್ದಾರೆ, ಎರಡು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಫೋರ್ ಮಂತ್ಸ್ಗೆ ಫ್ರೀಯಾಗೆ ಇದು wi-Fi ಇರುತ್ತೆ. ಸೊ ಆಮೇಲೆ ನಾವು ರೀಚಾರ್ಜ್ ಮಾಡ್ಕೋಬೇಕು. ಸಿಕ್ಸ್ ನೈಂಟಿ ನೈನ್ ಒಂದು ಮಂತಿಗೇನೋ ಆಗುತ್ತಂತೆ. ಇದು ಮೂರು ನಾಲ್ಕು ಸಿಮ್ಮು ಐದಾರು ಸಿಮ್ ಯೂಸ್ ಮಾಡ್ಬೋದು ನಾವು ಒಂದೇ ಹತ್ರ ಬೇಕಾದ್ರೆ wi-Fi ಕಲೆಕ್ಷನ್ ಇಟ್ಕೊಂಡು. ಸೊ ಈ ರೀತಿ ಇದೆ ಇವತ್ತು. ಏನೂ ಕೆಲಸನೇ ಮಾಡಿಲ್ಲ, ಬರೀ ಇದೇ ಆಗೋಯ್ತು ಇವತ್ತೆಲ್ಲ. ಇನ್ನೂ ಆಗ್ತಾ ಇದ್ದಾರೆ ವೈರ್ನ ಕಲೆಕ್ಷನ್ ಏನೋ ಸರಿಯಾಗಿ ಹೊರಗಡೆ ಏನೋ ತೊಗೊಂಡಿಲ್ಲ ಅಂತ ಹೇಳ್ತಾ ಇದ್ರು ಅವರು. ಸೊ ನೋಡಬೇಕು ಏನಾಗುತ್ತೆ. wi-Fi ಹಾಕ್ಸೋದ್ರಿಂದ ನಮಗೆ ಟಿ ವಿಗೂ ಅನುಕೂಲ ಆಗುತ್ತೆ. ಇನ್ನು ಟಿ ವಿಗೆ ನಾನು ಆರಾಮಾಗಿ ಕರೆನ್ಸಿ ಹಾಕ್ಸೋ ಅವಶ್ಯಕತೆ ಇರಲ್ಲ, ನೆಟ್ವರ್ಕ್ ಇರುತ್ತೆ. ಹಾಗಾಗಿ wi-Fi ನ ಹಾಕ್ಸ್ಕೊಳ್ತಾ ಇದ್ದೀನಿ. ಮತ್ತು ಸಿಮ್ಮುಗಳಿಗೂ ಅನುಕೂಲ ಆಗುತ್ತೆ, ಫಾಸ್ಟಾಗಿ ಮೂವ್ ಆಗುತ್ತೆ. ವಿಡಿಯೋ ಅಪ್ಲೋಡ್ ಮಾಡೋರಿಗೆಲ್ಲ ಇದು ಅವಶ್ಯಕತೆ ಇದೆ. ಸೊ ಬೇರೆಯವ್ರಿಗೆಲ್ಲ ಬೇಕು ಅಂತಂದರೆ ಔಟ್ಗೋಯಿಂಗು ಹೋಗೋಕ್ಕೆ ಬರೋಕ್ಕೆ ಕಾಲ್ಸ್ಗೆ ನಾವು ಕರೆನ್ಸಿ ಹಾಕ್ಸ್ಕೊಳ್ಳೇಬೇಕಲ್ವ. ಇದು ಬರೇ ನೆಟ್ವರ್ಕಿಗೆ ಅಷ್ಟೇ ನಾವು wi-Fi ಹಾಕ್ಸೋದು. ಸೊ ಹಾಗಾಗಿ ಬೇರೆಯವ್ರಿಗೆ ಅನುಕೂಲ ಆಗಬಹುದು, ಆಗದಲ್ಲೇ ಇರಬಹುದು. ಜಾಸ್ತಿ ನಾವು ಏರ್ಟೆಲ್ ಸಿಮ್ನೇ ಯೂಸ್ ಮಾಡ್ತೀವಿ ಅಂದರೆ ಮನೇಲೇನೆ, ಸೊ ನಾವು ಆರಾಮೇ ಹಾಕಿಸ್ಕೋಬೋದು ಡಾಟಾ ಯೂಸ್ಗೋಸ್ಕರ.
ದಯವಿಟ್ಟು ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ. आप जिस व्यक्ति को कॉल कर रहे हैं, वो उत्तर नहीं दे रहा।
ಫ್ರೆಂಡ್ಸ್ ಎಲ್ಲರಿಗೂ welcome to Vaibhavi trends. ಈ ಬ್ಲೌಸ್ನ ನನ್ನ ಮೊನ್ನೆ ಸ್ಯಾರಿ ಗ್ರೀನ್ ವಿತ್ ಪಿಂಕ್ ಹಾಕ್ಕೊಂಡು ರೀಲ್ಸ್ ಮಾಡಿದ್ನಲ್ವ, ಅವಾಗಿನಿಂದ ತುಂಬ ಟ್ರೆಂಡಿಂಗ್ ಆಯ್ತು ಅಂತಲೇ ಹೇಳ್ಬೋದು. ನೋಡಿ ಆಲ್ರೆಡಿ ಬ್ಲೌಸ್ ಸ್ಟಿಚಿಂಗ್ ಆಗಿದೆ. ಸೊ ಇದು ಬಂದ್ಬಿಟ್ಟು ಈ ರೀತಿ ಶೇಪ್ ಕೊಟ್ಬಿಟ್ಟು ಪೈಪಿಂಗ್ ಮಾಡಿ ಮುಂದೆ ಈ ಥರ I neck same ನನ್ನ ನಾನು ಹೆಂಗೆ ಸ್ಟಿಚ್ ಮಾಡ್ಕೊಂಡಿದ್ನೋ ಅದೇ ರೀತಿ I ನೆಕ್ಕಲ್ಲೇ ಸ್ಟಿಚ್ ಮಾಡಿದ್ದೀನಿ. ಸೊ ಈ ಸ್ಯಾರೀಸ್ ನನ್ನ ಹತ್ರ ಅವೈಲಬಲ್ ಇದೆ, ಯಾರಿಗೆ ಬೇಕೋ ಅವರು ಬೇಗನೆ ಬುಕ್ ಮಾಡ್ಕೊಳ್ಳಿ. ಸೊ ಇದೊಂದು ರೆಡಿ ಮಾಡಿದ್ದೀನಿ. ಇದು ಮೈಸೂರು ಸಿಲ್ಕಲ್ಲಿ ನಮ್ಮ ಶಾಪಲ್ಲೇ ತೊಗೊಂಡಿರೋದು ಆ್ಯಕ್ಚುಲಿ. ಸೊ ನೋಡಿ ಇದು ನಾರ್ಮಲ್ಲು ಪೈಪಿಂಗ್ ಇಟ್ಟು ಸ್ಟಿಚ್ ಮಾಡಿದ್ದೀನಿ. ಈ ಥರ ಒಳ್ಳೊಳ್ಳೆ ಕಲೆಕ್ಷನ್ಸ್ ಬೇಕಂದರೆ ವೈಭವಿ ಟ್ರೆಂಡ್ಸ್ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡ್ಕೊಳ್ಳಿ. ಮತ್ತು ಯುಗಾದಿಗೆ ಬ್ಲೌಸ್ ಸ್ಟಿಚಿಂಗ್ ನಾನು ಮಾಡೋದು ಇವಾಗಲೇ ಹೇಳ್ಬಿಡ್ತೀನಿ. ಯುಗಾದಿ ಹದಿನೈದು ದಿನ ಐತೆ ಅನ್ನಂಗೆ ಒಳಗಡೆನೇ ಸ್ಟಿಚಿಂಗ್ ಕೊಡಿ, ಅದ್ರ ಮೇಲೆ ನಾನು ಯಾರೋ ಸ್ಟಿಚಿಂಗ್ ತೊಗೊಳಲ್ಲ. ಸೊ ಬೇಗ ಬೇಗನೆ ಸ್ಟಿಚ್ ಮಾಡಿಸ್ಕೊಳ್ಳಿ, ಏಕೆಂದರೆ ಮಾರ್ಚ್ ಹತ್ತೊಂಬತ್ತನೇ ತಾರೀಕು ಯುಗಾದಿ ಹಬ್ಬ ಬಂದಿದೆ. ನಾನು ಮಾರ್ಚ್ ಒಂದು ಎರಡಕ್ಕೆಲ್ಲ ಕೊಟ್ಟರೆ ಮಾತ್ರ, ಈ ಕಡೆ ಕೊಟ್ಟರೆ ಮಾತ್ರ ನಾನು ತೊಗೊಳ್ತೀನಿ. ಒಂದು ಎರಡು ಮೂರು ಆ ಕಡೆ ದಾಟ್ತು ಅಂದರೆ ನಾನು ಬ್ಲೌಸ್ ಯಾರಿಗೂ ತೊಗೊಳಲ್ಲ ಸ್ಟಿಚ್ ಮಾಡೋಕ್ಕೆ. ಇದೊಂದು ರಿಕ್ವೆಸ್ಟ್ ಅಂತಲೇ ಹೇಳ್ಬೋದು. ಈಗ ಒಂಬತ್ತು ಗಂಟೆ ಆಗಿದೆ, ಈಗ ಅಡುಗೆ ಮನೆಗೆ ಬಂದಿದ್ದೀನಿ. ಬಟಾಣಿ ಇದೆ ಇವತ್ತು, ಬಟಾಣಿ ಸಾಗು ಚಪಾತಿ ಕೇಳಿದ್ದಾರೆ ನಮ್ಮ ಮನೇಲಿ. ಹಾಗಾಗಿ ನೋಡಿ ಬಟಾಣಿ ಹಾಕಿ ಫಸ್ಟ್ ಕುಗ್ಗಿಸ್ಕೊಳ್ತೀನಿ. ಹೇಗ್ ಮಾಡೋದಂತ ತೋರಿಸ್ತೀನಿ ನಿಮ್ಗೆ, ಗೊತ್ತೇ ಇರತ್ತೆ, ಎಲ್ರು ಕೂಡ ಮಾಡ್ತೀರಾ. ಸೊ ನಾನು ಹೇಗ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಸ್ವಲ್ಪ ಹಾಗೆ ಇಡ್ತಾ ಇದ್ದೀನಿ, ಇನ್ನು ಪಲಾವ್ಗೆ ರೈಸ್ ಬಾತ್ಗೆ ಏನಾದ್ರು ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನ ಇದನ್ನ ಫಸ್ಟು ಒಂದು ಕೂ ಕುಗ್ಗಿಸ್ಕೋಬೇಕು, ನೀರ್ ಹಾಕ್ಬಿಟ್ಟು. ಒಂದ್ ಕೂ ಕುಗ್ಗಿಸ್ಕೊಂಡ್ರೆ ಆ ಚೆನ್ನಾಗೆ ಬೆಂದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಒಂದ್ ಕೂಗ್ನ ಕುಗ್ಗಿಸ್ಕೊಳ್ತೀನಿ ಇದನ್ನ. ನನ್ಗಂತೂ ಸಖತ್ತು ಟೈರ್ಡ್ ಆಗಿದೆ ಇವತ್ತು. ಶಾಪಲ್ಲೆಲ್ಲ ಸಿಕ್ಕಾಪಟ್ಟೆ, ಇನ್ನು ಯುಗಾದಿ ಹಬ್ಬ ಹತ್ರ ಬಂತಲ್ವಾ, ಕಸ್ಟಮರ್ ಎಲ್ಲ ಸಿಕ್ಕಾಪಟ್ಟೆ ಬಂದಿದ್ರು. ಅವ್ರಿಗೆಲ್ಲ ಮೇಂಟೆನೆನ್ಸ್ ಮಾಡಿ, ಮತ್ತೆ ಇವಾಗ ಬೆಳಗ್ಗೆ ಒಂದ್ ಬ್ಲೌಸ್ ಕೂಡ ಸ್ಟಿಚ್ ಮಾಡಿದೆ, ಒಂದೇ ಇವತ್ತು ಸ್ಟಿಚ್ ಮಾಡಕ್ಕಾಗಿದ್ದು. ಸೊ ಇನ್ನ ಹ್ಮ್ ನಿಮ್ಗೆ ಆಲ್ರೆಡಿ ಹೇಳಿದೀನಿ, ಇವತ್ತು ಏರ್ಟೆಲ್ ಆಫೀಸಿಂದ ಬೇರೆ ಆ ಇದು ಕೊಟ್ಟೋಗ್ ಬಂದಿದ್ರಲ್ವಾ, ಕಲೆಕ್ಷನ್ ಕೊಟ್ಟೋಗ್ ಬಂದಿದ್ರು, wi-Fi ಹಾಕ್ಸ್ಕೊಂಡೆ ಅಂತ ಹೇಳಿದ್ನಲ್ವಾ. ಸೊ ಹಿಂಗೆ ಎಲ್ಲ ಟೈಮ್ ಸ್ವಲ್ಪ ವೇಸ್ಟ್ ಆಯ್ತು ಅನ್ನಿಸ್ತು. ಮತ್ತೆ ಸ್ವಲ್ಪ ಕಸ್ಟಮರ್ ಕೂಡ ಬಂದಿದ್ರಲ್ವಾ, ಅದಕ್ಕೆ ನನ್ಗೆ ಸ್ವಲ್ಪ ಟೈಮ್ ವೇಸ್ಟ್ ಆಯ್ತು. ಈಗ ಇನ್ನು ಅದಕ್ಕೆ ಒಂಬತ್ತು ಗಂಟೆ ಆಯ್ತು. ಎಲ್ಲ ಲೆಕ್ಕ ಬರೆದ್ಬಿಟ್ಟು ಅಂಗಡಿಲಿ ಡೈಲಿ ಅವತ್ತಿಂದ ಅವತ್ತು ಬಿಸ್ನೆಸ್ ಬಿಸ್ನೆಸ್ ಇಂದ ಎಲ್ಲ ಇರುತ್ತಲ್ವಾ, ಅವತ್ತಿಂದ ಅವತ್ತೇ ಎಲ್ಲ ಲೆಕ್ಕ ಬರ್ದ್ಬಿಡ್ತೀನಿ ನಾನು. ಯಾಕೆ ಅಂದ್ರೆ ಲೆಕ್ಕ ಬರ್ದಿಲ್ಲ ಅಂದ್ರೆ ನಮ್ಗೆ ಏನ್ ಬಿಸ್ನೆಸ್ ಆಯ್ತು ಏನಿಲ್ಲ ಅಂತಾನೆ ಗೊತ್ತಾಗಲ್ಲ. ಹಾಗಾಗಿ ಸೊ ಇಷ್ಟು ಪಾತ್ರೆಗಳಿದೆ ಇನ್ನ ತೊಳೆಯೋದು. ಇವತ್ತಂತೂ ನಿಜವಾಗೂ ಸಖತ್ ಸುಸ್ತಾಗಿದೆ. ಬೆಳಗ್ಗೆ ನೋಡಿದ್ರೆ ಗುರುವಾರ, ನಾನು ಗುರುವಾರಕ್ಕೆ ಇನ್ನ ಪೂಜೆ ಮಾಡ್ಬೇಕಲ್ವಾ, ಸೊ ಏನ್ ಮಾಡೋದಂತ ಗೊತ್ತಿಲ್ಲ. ಈಗ ಚಪಾತಿ ಹಿಟ್ಟೆಲ್ಲ ಕಲಸ್ಕೊಂತೀನಿ. ಇದು ಬಾಕ್ಸಲ್ಲಿ ಇದೆ, ನಾನು ಟ್ರೈಪೋಡ್ನ ಬಾಕ್ಸ್ ಇಟ್ಕೊಂಡು <laughs> ಮಾಡ್ಕೊಂತೀನಿ, ಅದಕ್ಕೆ ಈ ರೀತಿ ಇಟ್ಕೊಂಡೆ ಫೋನ್ ಅಷ್ಟೇ. ಸೊ ನಿಜವಾಗೂ ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನನ್ಗಂತೂ ಸಖತ್ತು ಬೇಜಾರಾಗಿ ಹೋಗ್ಬಿಟ್ಟಿದೆ ಕೆಲ್ಸ ಮಾಡಿ ಮಾಡಿ ಮಾಡಿ. ಸಾರಿ, ಯಾಕೋ ಘಾಟ್ ಆಯ್ತು ಅಂತ ಅನ್ಸುತ್ತೆ. ಇನ್ನ ಚಪಾತಿ ಹಿಟ್ಟನ್ನ ಈಗ ಕಲಸ್ಕೊಂಡ್ರೆ ಆ ಒಂದ್ ಸ್ವಲ್ಪ ಆದ್ರೆ ಸಾಕು, ಒಂದು ಮೂರ್ ಮೂರ್ ಚಪಾತಿ ಆದ್ರೆ ಸಾಕು. ಹ್ಮ್ ಇಷ್ಟು ಕೆಲ್ಸಗಳಿದೆ. ಬೆಳಗ್ಗೆ ಇನ್ನ ಪೂಜೆ ಮಾಡ್ಬೇಕಲ್ವಾ, ಈಗ್ಲೇ ಸ್ವಲ್ಪ ಮನೆ ಕೆಲ್ಸ ಎಲ್ಲ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ, ಇಲ್ಲ ಅಂತಂದ್ರೆ ಖಂಡಿತ ಆಗಲ್ಲ. ಇನ್ನ ಚಪಾತಿ ಹಿಟ್ಟನ್ನ ನಾನು ಕಲ್ಸಿಟ್ಬಿಡ್ತೀನಿ ಒಂದ್ ಅರ್ಧ ಗಂಟೆನೆ ಅಂದ್ರೆ ಸರಿ ಹೋಗುತ್ತೆ. ಇನ್ನೇನು ಬಾಣ್ಲಿ ಇಟ್ಟಿದ್ದೀನಿ, ಹೆಂಗ್ ಮಾಡೋದು ಅಂತ ಸಾಗ್ನ ತೋರಿಸ್ತೀನಿ ನಿಮ್ಗೆ. ನೋಡಿ, ನಾನು ಒಂದು ಇಷ್ಟು ಕರ್ಬೇವಿನ ಸೊಪ್ಪು ತಗೊಂಡಿದ್ದೀನಿ ಹಸಿದು, ಒಂದು ಐದಾರು ಬೆಳ್ಳುಳ್ಳಿನ ಜಜ್ಕೊಂಡಿದ್ದೀನಿ, ಎರಡು ಟೊಮೊಟೊ ತಗೊಂಡಿದ್ದೀನಿ ಹಣ್ಣಾಗಿರೋದು ಎರಡು, ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ. ಸೊ ನೆಕ್ಸ್ಟು ಒಂದೂವರೆ ಒಂದಿಷ್ಟಿಷ್ಟು ದಪ್ಪ ಈರುಳ್ಳಿ ಇರುತ್ತಲ್ವ, ಅದು ಒಂದೂವರೆ ಈರುಳ್ಳಿ ತಗೊಂಡಿದ್ದೀನಿ, ಅರ್ಧ ಎತ್ತಿಟ್ಟಿದ್ದೀನಿ ಸಾಕು ಜಾಸ್ತಿ ಆಗುತ್ತೆ ಅಂತ. ಒಂದು ಆರು ಹಸಿಮೆಣಸಿನ್ಕಾಯಿನ ಈ ರೀತಿ ಹಚ್ಕೊಂಡಿದ್ದೀನಿ ಸಣ್ಣದಾಗೆ. ಸೊ ಈಗ ಒಂದ್ ಬಾಂಡಿನ ಕಾಯಕ್ಕೆ ಇಟ್ಟಿದ್ದೀನಿ ಆಲ್ರೆಡಿ ನಾನು. ಈಗ ನಾನು ಇದಕ್ಕೆ ಸನ್ ಪ್ಯೂರ್ ಆಯಿಲ್ ನಾನು ಬಳಸೋದು ಆಕ್ಚುಲಿ ಪ್ಯೂರ್ ಇದು ಯಾವಾಗ್ಲೂ ನಾನು ಇದು ಎಷ್ಟು ನಾಲ್ಕೈದು ವರ್ಷದಿಂದ ನಾನು ಇದನ್ನೇ ಬಳಸ್ತಾ ಇದ್ದೀನಿ. ಸೊ ಇದನ್ನ ಈಗ ಆಯಿಲ್ ಹಾಕೊಳ್ತಾ ಇದ್ದೀನಿ ನಾನು. ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಸಾಗು ಮಾಡೋದು ಅಂತ. ಎಷ್ಟು ಬೇಕೋ ಅಷ್ಟು ಆಯಿಲ್ ಹಾಕೊಳ್ಳೋದು.
ಒಂದ್ ವೇಳೆ ಸಾಗು ಉಳಿದ್ರುನು ಇವಾಗ ನಾನ್ ಬೆಳಗ್ಗೆ ಅಕ್ಕಿ ನೆನ್ಸಿದ್ದೀನಲ್ವಾ, ಈಗ ದೋಸೆಗೆಲ್ಲ ಹಿಟ್ಟು ಹಾಕಿ ಇಟ್ಬಿಡ್ತೀನಿ. ಬೆಳಗ್ಗೆ ದೋಸೆನೂ ಹಾಕೊಂಡ್ ತಿನ್ಬೋದು ಸಾಗಿಗೆ ಅಂತ ಹೇಳ್ಬಿಟ್ಟು ಒಂದ್ ಸ್ವಲ್ಪ ಜಾಸ್ತಿನೇ ಮಾಡ್ತಾ ಇದೀನಿ. ನನಗೆ ಟೈಮ್ ಸಾಕಾಗಲ್ವಲ್ಲ, ಏನಾದ್ರೂ ರಾತ್ರಿದು ಸಾರಿದ್ರೆ ಒಂದ್ ವೇಳೆ ಏನಾದ್ರು ಆತರ ಇದ್ರೆ ನಾನು ಒಂದ್ ವೇಳೆ ಪಲ್ಯಗಳು ಏನಾದ್ರು ಇದ್ರೆ ನಿಜವಾಗೂ ತಿಂತೀನಿ. ಯಾವುದೇ ನಾನು ಬೇಜಾರ್ ಮಾಡ್ಕೊಳ್ಳಲ್ಲ, ಒಂದು ಅಗಳು ಅನ್ನನೂ ವೇಸ್ಟ್ ಮಾಡಲ್ಲ. ಒಂದ್ ವೇಳೆ ರೈಸ್ ಉಳಿತಂತ ಇಟ್ಕೊಳ್ಳಿ, ರೈಸ್ ಉಳಿದ್ರು ಕೂಡ ನಾನು ಏನ್ ಮಾಡ್ತೀನಿ ಅಂತಂದ್ರೆ ಅದನ್ನೇನೆ ಮುದ್ದೆ ಮಾಡ್ಕೊಂಡು ತಿಂತೀನಿ. ಮುದ್ದೆಗೆ ಏನಾದ್ರೂ ಗೊಜ್ಜೋ ಇನ್ನೊಂದು ಮತ್ತೊಂದು ಏನೋ ಒಂದು ನನಗೆ ಇಷ್ಟ ಆಗಂತ ಯಾವ್ದಾದ್ರು ಒಂದು ಸಾಂಬಾರ್ನ ಮಾಡ್ಕೊಂಡು ಆ ತರ ತಿಂತೀನಿ. ಯಾವುದೇ ಒಂದು ಅನ್ನದ ವಿಷಯದಲ್ಲಿ ಮಾತ್ರ ನಾನು ಆ ಕೊಬ್ಬು ತೋರ್ಸಲ್ಲ. ನನಗೆ ಅನ್ನ ಉಳಿಬಾರ್ದು ಅಷ್ಟೇ. ಉಳಿದ್ರೆ ಒಂದ್ ವೇಳೆ ಅದನ್ನೇ ತಿಂದ್ಬಿಡ್ತೀನಿ. ಈಗ ಎಣ್ಣೆ ಕಾಯ್ತಾ ಇದೆ, ನಾನು ಈಗ ಸಾಸಿವೆ ಹಾಕೊಳ್ತೀನಿ. ಎಷ್ಟ್ ಬೇಕೋ ಅಷ್ಟು ಚಟಪಟ ಸಿಡಿಬೇಕು ಎಣ್ಣೆ ಹಾಕೊಂಡಾಗ. ಆ ಸೊ ಅದಾದ್ಮೇಲೆ ಈಗ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಇದೆಯಲ್ಲ ಅದನ್ನ ಹಾಕೊಳ್ತೀನಿ. ನೋಡಿ ಚಟಪಟ ಸಿಡಿತಾ ಇದೆ. ಈಗ ಆ ಹಸಿಮೆಣ್ಸಿನ್ಕಾಯಿನ ಈರುಳ್ಳಿನ ಹಾಕೊಳ್ತೀನಿ. ಸ್ವಲ್ಪ ದೂರ ನಿಂತ್ಕೊಂಡು ಹಾಕೊಳ್ಳಿ, ಯಾಕೆಂದ್ರೆ ಅದು ಜಾಸ್ತಿ ಕಾದಿರುತ್ತಲ್ವಾ, ಬೇಗನೆ ಕಣ್ಣಿಗೆಲ್ಲ ಸಿಡಿದ್ ಬಿಡುತ್ತೆ. ಆ ತುಂಬಾ ಹುಷಾರಾಗಿ ಮಾಡ್ಬೇಕು ನಾವು. ಆ ಎಣ್ಣೆ ಮುಂದೆ ಮಾಡ್ಬೇಕಾದಾಗ ತುಂಬಾ ಹುಷಾರಾಗಿ ಮಾಡ್ಬೇಕಾಗುತ್ತೆ. ಎಣ್ಣೆ ಏನಾದ್ರು ಸಿಡಿತು ಅಂತಂದ್ರೆ ನಮಗೆ ಕೈ ಸುಟ್ಟೋಗೋ ಚಾನ್ಸಸ್ ಇರುತ್ತೆ. ಅದು ಎಷ್ಟು ಗಾಯ ಆಗುತ್ತೆ ಗೊತ್ತಾ? ಒಂದ್ಸರಿ ನಾನ್ ಮೊನ್ನೆ ಸಿಡಿಸ್ಕೊಂಡಿದ್ದೆ, ಎಷ್ಟೊಂದ್ ಗಾಯ ಆಗಿತ್ತು ಅಂತಂದ್ರೆ ಅಷ್ಟೊಂದ್ ಗಾಯ ಆಗ್ಬಿಟ್ಟಿತ್ತು. ಇನ್ನ ಇದನ್ನ ನೀಟಾಗಿ ಕೈ ಆಡಿಸ್ಕೋಬೇಕು ಇವಾಗ್ಲೇನೇನೆ. ನಾನು ಇದನ್ನ ಕೈ ಆಡಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಒಂದು ಇಪ್ಪತ್ ಮೂವತ್ ಪರ್ಸೆಂಟ್ ಬೇಯ್ಬೇಕು. ಇವಾಗ ನಾನು ಕರ್ಬೇವಿನ ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ. ಈಗ ಕರ್ಬೇವಿನ ಸೊಪ್ಪು ಹಾಕೊಂಡ್ರೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಇದು ಹಸಿದೇನೆ ಕರ್ಬೇವಿನ ಸೊಪ್ಪು, ತೊಳೆದ್ಬಿಟ್ನಲ್ವಾ, ಅದಕ್ಕೆ ಒಂಥರ ತ್ಯಾವ ತ್ಯಾವ ಆಗಿದೆ. ಮತ್ತೆ ಬೆಳ್ಳುಳ್ಳಿ ಈ ಟೈಮಲ್ಲೇ ನಾನು ಜಜ್ಜಿರೋ ಬೆಳ್ಳುಳ್ಳಿನ ಈಗ್ಲೇ ಹಾಕೊಳ್ತಾ ಇದ್ದೀನಿ. ನೋಡಿ ತುಂಬಾ ಚೆನ್ನಾಗಿ ಫ್ಲವರ್ ಬರುತ್ತೆ ಬೆಳ್ಳುಳ್ಳಿ ಹಾಕೊಂಡ್ರೆ, ಸಕ್ಕದಾಗಿರುತ್ತೆ. ಈ ರೀತಿ ಸಾಗ್ ಮಾಡಿ ನೋಡಿ ನೀವು, ಸಕ್ಕದಾಗಿರುತ್ತೆ. ನೋಡಿ ನೀಟಾಗಿ ಕೈ ಆಡಿಸ್ಕೋಬೇಕು. ಆಲ್ರೆಡಿ ಬೇಯ್ತಾ ಇದೆ ನೋಡಿ, ಬೇಗನೆ ಬೆಂದ್ಬಿಡುತ್ತೆ. ಈ ತರ ಬಾಣ್ಲಿಗಳು ನಾನು ನಿಮಗೆ ಆ ಹಾಕಿರ್ತೀನಿ ನೋಡಿ, ಫ್ಲಿಪ್ಕಾರ್ಟ್ ಅಲ್ಲಿ ತುಂಬಾ ಚೆನ್ನಾಗಿ ಸಿಗುತ್ತೆ. ನಾನು ಇದೆಲ್ಲ ಫ್ಲಿಪ್ಕಾರ್ಟ್ ಅಲ್ಲೇ ತಗೊಂಡಿದ್ದು, ತುಂಬಾ ಚೆನ್ನಾಗಿ ನೋಡಿ. ಈ ರೀತಿ ಎಲ್ಲ ಕೈ ಟಚ್ ಮಾಡಿದ್ರು ಸುಡಲ್ಲ, ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸರಿ ತಗೊಳ್ಳಿ, ಎಲ್ಲ ನಾನು ಆ್ಯಡ್ ಮಾಡಿರ್ತೀನಿ ಫ್ಲಿಪ್ಕಾರ್ಟ್ ಅಲ್ಲಿ, ಲಿಂಕ್ ನ ಹಾಕಿರ್ತೀನಿ, ಆರಾಮಾಗಿ ತಗೊಳ್ಳಿ. ಸೊ ಈಗ ಆಲ್ರೆಡಿ ನೋಡಿ ಬೆಂದಿದೆ. ನಾನು ನೋಡಿ ಎಷ್ಟ್ ಚೆನ್ನಾಗಿ ಬೆಂದಿದೆ ನೋಡಿ. ಆಲ್ರೆಡಿ ಬೇಗ ಬೆಂದ್ಬಿಡುತ್ತೆ, ಬೇಗ ಆಗುತ್ತೆ ಅಡಿಗೆ ಈ ತರ ಬಾಣ್ಲಿಗಳಲ್ಲಿ. ನೋಡಿ ಎರಡ್ ಟೊಮೊಟೊ ಹಚ್ಕೊಂಡಿದ್ನಲ್ವಾ ಸಣ್ಣಗೆ, ಆ ಟೊಮೊಟೊನ ಹಾಕೊಳ್ತಾ ಇದೀನಿ ನಾನು. ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಸಾಗ್ ಮಾಡಿ ನೋಡಿ. ನಾನು ಇದಕ್ಕೆ ಇನ್ನ ಒಂದು ವಸ್ತು ಬಳಸ್ಕೊಂತೀನಿ ಅಷ್ಟೇನೇನೆ, ಕಡ್ಲೆ ಹಿಟ್ಟು. ಲಾಸ್ಟಿಗೆ ಕಲ್ಸಿ ಒಯ್ಕೋಬೇಕು ಕಡ್ಲೆ ಹಿಟ್ಟನ್ನ, ನಾನು ತೋರಿಸ್ತೀನಿ ಅದನ್ನೆಲ್ಲ. ಇದನ್ನ ನೀಟಾಗಿ ಸ್ವಲ್ಪ ಹೊತ್ತು ಕೈ ಆಡಿಸ್ಬಿಟ್ಟು ಇದನ್ನ ಒಂದ್ ಮುಚ್ಚಳನ ಹಾಕ್ಬಿಟ್ಟು ಬಿಡ್ಬೇಕು, ಓಕೆನಾ? ಈ ರೀತಿ ನೋಡಿ, ಇದಕ್ಕೆ ಇದು ಮುಚ್ಚಳ ಬಂದಿತ್ತು, ಮೂರ್ ಬಾಣ್ಲಿ ಬಂದಿತ್ತು, ಮುಚ್ಚಳ ಕೂಡ ಬಂದಿದೆ. ಸೊ ತುಂಬಾ ಚೆನ್ನಾಗಿದೆ. ಈ ರೀತಿ ಬಾಣ್ಲಿಗಳೆಲ್ಲ ನಾನು ಹಾಕಿರ್ತೀನಿ, ಫ್ಲಿಪ್ಕಾರ್ಟ್ ಅಲ್ಲಿ ಸಿಗುತ್ತೆ ಇದೆಲ್ಲ, ತುಂಬಾ ಚೆನ್ನಾಗಿರುತ್ತೆ, ನೀವು ಕೂಡ ಬೈ ಮಾಡ್ಬೋದು. ಸೊ ಇದನ್ನ ಓಪನ್ ಮಾಡ್ತೀನಿ ನೋಡಿ, ಎಷ್ಟು ಬೇಗ ಬೆಂದಿದೆ ನೋಡಿ. ನಾನು ಇಟ್ಟು ಒಂದ್ ಮೂರ್ ನಿಮಿಷನೂ ಆಗಿಲ್ಲ, ಇನ್ನ ಎರಡ್ ನಿಮಿಷನೂ ಆಗಿಲ್ಲ, ಅಷ್ಟು ಬೇಗ ಬೆಂದ್ಕೊಬಿಡುತ್ತೆ ಈ ಬಾಣ್ಲಿಲಿ. ಮುಚ್ಚಳ ಒಂದ್ ಹಾಕ್ಬಿಟ್ಟಿದೀವಿ ಅಂದ್ರೆ. ಈ ತರ ಪ್ರಾಡಕ್ಟ್ ಎಲ್ಲ ಫ್ಲಿಪ್ಕಾರ್ಟ್ ಅಲ್ಲಿ ತುಂಬಾ ಚೆನ್ನಾಗಿ ಸಿಗುತ್ತೆ, ಲಿಂಕ್ ಇರುತ್ತೆ, ಆರಾಮಾಗಿ ಬುಕ್ ಮಾಡ್ಕೊಳ್ಳಿ, ಓಕೆನಾ? ನೋಡಿ ಎಷ್ಟ್ ಚೆನ್ನಾಗಿ ಮೆತ್ತಗಾಗಿದೆ ಆಲ್ರೆಡಿ. ಇದಕ್ಕೆ ಈ ಟೈಮಲ್ಲಿ ನಾನು ಅರ್ಶಿನ ಪುಡಿನ ಸೇರಿಸ್ತೀನಿ. ಅರ್ಶಿನ ಪುಡಿ ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಬೇಕಲ್ವಾ. ಸೊ ನೋಡಿ ಇಷ್ಟು ಅರ್ಶಿನ ಪುಡಿ ಹಾಕೊಂತೀನಿ, ಕಲರ್ಫುಲ್ ಆಗಿರ್ಬೇಕಲ್ವಾ, ಹಂಗಾಗಿ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಟ್ರೈ ಮಾಡಿ ನೋಡಿ ಸಾಗ್ನ. ಮತ್ತೆ ಬೇಗನೂ ಆಗುತ್ತೆ ನಮ್ಗೆ, ಏಕೆಂದ್ರೆ ಟೈಮ್ ಇಲ್ದಾಗ ನೋಡಿ ಈಗ ಒಂಬತ್ ಗಂಟೆ, ನಾನು ಒಂಬತ್ತುವರೆಗೆಲ್ಲ ರೆಡಿನೇ ಆಗೋಗ್ಬಿಡುತ್ತೆ ನಂದು. ನಾನ್ ಬೇರೆ ಕೆಲ್ಸ ಆರಾಮಾಗಿ ಮಾಡ್ಕೋಬೋದಲ್ವಾ, ಅದಕ್ಕೆ ಈ ತರ ಟೈಮ್ ಸೇವ್ ಮಾಡ್ಬೇಕು ನಾವು. ನೋಡಿ ಇಷ್ಟು ಆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ತಾ ಇದ್ದೀನಿ. ಇದೆಲ್ಲ ಕರಗುತ್ತೆ ಉಪ್ಪು ಸಾಗಾಗಿರೋದ್ರಿಂದ. ನಾನು ನುಸಿ ಉಪ್ಪೇನ್ ಹಾಕಿಲ್ಲ, ಅರಳುಪ್ಪೆ ಹಾಕಿದೀನಿ. ಸೊ ಪಲ್ಯ ಅಲ್ವಲ್ಲ, ಪಲ್ಲಿಗಾದ್ರೆ ನಾವು ನುಸಿ ಉಪ್ಪನ್ನ ಹಾಕ್ಬೇಕು. ಇದು ಸಾಗಾಗಿರೋದ್ರಿಂದ ಈ ರೀತಿ ಅರಳುಪ್ಪೆ ಹಾಕೊಂಡ್ರು ಕರಗ್ಬಿಡುತ್ತೆ. ನೋಡಿ ಎಷ್ಟ್ ಚೆನ್ನಾಗಿ ಘಮ ಅಂತ ಬರ್ತಾ ಇರುತ್ತೆ ಸ್ಮೆಲ್ಲು. ಬೆಳ್ಳುಳ್ಳಿ ಎಲ್ಲ ಹಾಕಿರ್ತೀವಲ್ವಾ, ತುಂಬಾ ಚೆನ್ನಾಗಿ ಘಮ ಬರ್ತಾ ಇರುತ್ತೆ. ಎಷ್ಟ್ ಚೆನ್ನಾಗಿರುತ್ತೆ ಗೊತ್ತಾ, ಈ ತರ ಟ್ರೈ ಮಾಡಿ ನೋಡಿ. ನೋಡಿ ತುಂಬಾ ಚೆನ್ನಾಗಿ ಬೆಂದ್ಬಿಡ್ತು. ಎರಡೇ ನಿಮಿಷ ಮೂರ್ ನಿಮಿಷಕ್ಕೆಲ್ಲ ಆಗೋಗ್ಬಿಡುತ್ತೆ. ಈ ಟೈಮಲ್ಲಿ ನಾವು ಸ್ವಲ್ಪ ಗರಂ ಮಸಾಲಾನ ಹಾಕೋಬೇಕಾಗುತ್ತೆ. ಅಂದ್ರೆ ಗರಂ ಮಸಾಲ ಪುಡಿ ಇರುತ್ತಲ್ವಾ, ಅದನ್ನ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಲೈಟ್ ಆಗಿ ಹಾಕೊಳ್ಳಿ, ಜಾಸ್ತಿ ಎಲ್ಲ ಬೇಡ ಮಸಾಲೆ ಇದಕ್ಕೆ. ಸೊ ಇಷ್ಟೇ ನೋಡಿ ನಾನು ಹಾಕೊಳ್ತಾ ಇರೋದು. ಸೊ ಇದಕ್ಕೆ ಸ್ವಲ್ಪ ನಾನು ಧನಿಯಾ ಪುಡಿ ಕೂಡ ಹಾಕೊಳ್ತೀನಿ. ನಾವು ಹುರ್ದಿರೋ ಧನಿಯಾ ಪುಡಿ ಇರುತ್ತಲ್ವಾ, ನಾನು ಅದನ್ನ ಯೂಸ್ ಮಾಡ್ತೀನಿ. ಸಖತ್ ಟೇಸ್ಟಿಯಾಗಿರುತ್ತೆ ಅದನ್ನ ಹಾಕೊಂಡಾಗ. ಒಂದು ಅರ್ಧ ಸ್ಪೂನ್ ಹಾಕೊಳ್ತೀನಿ ಅಷ್ಟೇ ನಾನು. ನೋಡಿ ಇಷ್ಟೇ, ಇಷ್ಟು ಸಾಕಾಗುತ್ತೆ, ಓಕೆನಾ? ಅಷ್ಟು ಹಾಕೊಂಡ್ರೆ ಸಾಕು. ನೀಟಾಗಿ ಮಿಕ್ಸ್ ಮಾಡ್ಕೊಂಡು, ನಾನು ಆಲ್ರೆಡಿ ನಾನು ಬಟಾಣಿನ ನೆನ್ಸ್ಕೊ ಬೇಯಿಸ್ಕೊಂಡಿದ್ದೀನಲ್ವಾ, ಒಂದು ಕೂ ಕುಗ್ಗಿಸ್ಕೊಂಡೆ ಬಟಾಣಿ ಆಲ್ರೆಡಿ ನಾನು. ನೋಡಿ ಒಂದೆರಡು ನಿಮಿಷ ಹಿಂಗೆ ಕೈ ಆಡಿಸ್ಕೊಂಡು, ಇನ್ನೇನು ಬೆಂದ್ಬಿಟ್ಟಿರುತ್ತೆ ಅದು. ಒಂದ್ ಎರಡ್ ನಿಮಿಷ ಹಿಂಗ್ ಕೈ ಆಡಿಸಿ ಸಣ್ಣ ಗುರಿ ಇಟ್ಕೋಬೇಕು ಈ ಟೈಮಲ್ಲಿ, ಇಲ್ಲಾಂದ್ರೆ ತಳ ಅಂಟ್ಬಿಡುತ್ತೆ. ನೀಟಾಗಿ ಬೆಂದಿದೆ. ನಾನು ಇನ್ನೊಂದ್ ತರ ಸಾಗ್ ಮಾಡಿದೀನಿ ಒಂದ್ಸರಿ. ಆ ನಂದು Pavansunilifestyle ಅಲ್ಲಿ ವಿಡಿಯೋ ಹಾಕ್ತೀನಲ್ವಾ, ಹಿಂದೆ ಹಾಕಿರ್ತೀನಿ ಅದನ್ನ. ಅದು ಮಸಾಲೆ ಇಟ್ಟು ಸಾಗ್ ಮಾಡಿರೋದು, ಅದನ್ನ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಸೊ ನೀ ಈ ಟೈಮಲ್ಲಿ ನೋಡಿ ಬೇಯಿಸಿರೋದು, ನಾನು ನೀರೆಲ್ಲ ತೆಗೆದುಬಿಟ್ಟು ಇದು ಆಲ್ರೆಡಿ ಬೆಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ. ಸೊ ಇದನ್ನ ಹಾಕೊಳ್ತಾ ಇದ್ದೀನಿ ಈ ಟೈಮಲ್ಲಿ ನಾನು. ತುಂಬಾ ಚೆನ್ನಾಗಿರುತ್ತೆ, ಈ ರೀತಿ ಟ್ರೈ ಮಾಡಿ ನೋಡಿ, ಒಂದೇ ಒಂದ್ಸರಿ ಆದ್ರೂ ಟ್ರೈ ಮಾಡಿ. ಇಲ್ಲ ಇನ್ನ ಮಸಾಲೆ ಇಟ್ಟು ಮಾಡ್ಬೇಕು, ನಮ್ಗೆ ಸಾಗೆಲ್ಲ ಜಾಸ್ತಿ ಬೇಕು ಅಂತ ಅಂದ್ರೆ ನೀವು ಇನ್ನೊಂದ್ ತರ ಮಾಡಿದೀನಿ ನಾನು, ಒಂದ್ಸರಿ ನಂದು ಓಪನ್ ಮಾಡಿ ನೋಡಿ, ಹಿಂದಿನ ವಿಡಿಯೋಗಳಲ್ಲಿ ಇರುತ್ತೆ ಅದು, ಒಂದ್ಸರಿ ಚೆಕ್ಔಟ್ ಮಾಡ್ಕೊಳ್ಳಿ, ಓಕೆನಾ? ನೋಡಿ ಈ ರೀತಿ ಹಾಕೊಂಡಿದ್ದಾದ್ಮೇಲೆ ಅದನ್ನೇನ್ ಬೇಯ್ಸಕ್ ಹೋಗ್ಬಾರ್ದು. ಈ ಟೈಮಲ್ಲಿ ನಾನು ಕಡಲೆ ಹಿಟ್ಟು ಅಂತ ಹೇಳಿದ್ನಲ್ವಾ ನಿಮ್ಗೆ, ಇವಾಗ ಗಟ್ಟಿ ಬರುತ್ತೆ, ಕಡಲೆ ಹಿಟ್ಟು ಹಾಕೋಬೇಕು, ಓಕೆನಾ? ಕಡಲೆ ಹಿಟ್ಟು ಅಂದ್ರೆ ಕಡಲೆ ಹಿಟ್ಟಲ್ಲ, ಈ ರೀತಿ ಕಲ್ಸಿರ್ಬೇಕು ಕಡಲೆ ಹಿಟ್ಟನ್ನ. ಕಾಣಿಸ್ತಿದೆಯಲ್ವಾ ನಿಮ್ಗೆ? ಈ ರೀತಿ ಕಲಸ್ಕೊಂಡಿದೀನಿ ನಾನು ಕಡಲೆ ಹಿಟ್ಟೆಲ್ಲನ. ನೋಡಿ ಈ ಟೈಮಲ್ಲಿ ಇದನ್ನ ಆಡ್ ಮಾಡ್ತಾ ಇದೀನಿ ನಾನು.
ನಮ್ಗೆ ಎಷ್ಟು ಅದಕ್ ಬೇಕೋ ಅಷ್ಟು ಅದಕ್ಕೆ ನಾವು ಕಡಲೆ ಹಿಟ್ಟು ನೀರ್ನ ಹಾಕೋಬೇಕು. ನೋಡಿ ಹಾಕೊಳ್ಳಿ, ಯಾಕೆಂದ್ರೆ ಗಟ್ಟಿ ಜಾಸ್ತಿ ಬಂದ್ಬಿಡುತ್ತೆ ಕಡಲೆ ಹಿಟ್ಟು ಹಾಕೊಂಡ ತಕ್ಷಣನೇನೆ. ಸೊ ನೋಡಿ, ಇಷ್ಟು ಇಷ್ಟೇ ಸಾಕು. ಇದು ಗಟ್ಟಿ ಹೇಗ್ ಬರುತ್ತೆ ಅಂತ ಇವಾಗ ನಿಮಗೆ ತೋರಿಸ್ತೀನಿ. ಬೇಗನೆ ಗಟ್ಟಿ ಆಗ್ಬಿಡುತ್ತೆ ಇದು, ತುಂಬಾ ಚೆನ್ನಾಗಿರುತ್ತೆ. ಇದ್ರ ಮೇಲೆ ನಾವು ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡ್ರೆ ಮುಗೀತಷ್ಟೇನೇನೆ. ತುಂಬಾ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ ಆಯ್ತಾ. ನೋಡಿ, ಈ ರೀತಿ ಕೊತ್ತಂಬರಿ ಸೊಪ್ಪನ್ನ ನಾನು ಕಟ್ ಮಾಡಿ ಹಾಕೊಡ್ತಾ ಇದ್ದೀನಿ. ಇದು ಒಂದು ಕುದಿ ಬಂದ್ರೆ ಸಾಕು, ಜಾಸ್ತಿ ಎಲ್ಲ ಬೇಡ, ಒಂದೇ ಒಂದು ಕುದಿ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಇವಾಗ ಜಾಸ್ತಿ ಸ್ವಲ್ಪ ಉರಿ ಇಟ್ಬಿಟ್ಟು ಕುದಿ ಬರೋವರೆಗೂ ಆ ಬಿಟ್ಬಿಟ್ರೆ ಗಟ್ಟಿ ಆಗುತ್ತೆ ಅಷ್ಟೇನೆ. ಎಷ್ಟು ಬೇಗ ಆಯ್ತು ಗೊತ್ತಾ, ನಿಮ್ ಜೊತೆ ಮಾತಾಡ್ಕೊಂಡೆ ನಾನು ಸಾಗ್ನ ರೆಡಿ ಮಾಡಿದೆ. ಇದಿವಾಗ ಗಟ್ಟಿ ಆಗ್ಬೇಕು ಅಂತಂದ್ರೆ ನಾವ್ ಏನ್ ಮಾಡ್ಬೇಕು ಅಂತಂದ್ರೆ ಇದನ್ನ ಒಂದು ಒಂದ್ ನಿಮಿಷ ಕುದಿಸ್ಕೋಬೇಕು. ಇನ್ನೊಂಚೂರು ನೀರ್ ಬೇಕನ್ನಿಸ್ತು ನನ್ಗೆ, ನೀರ್ ಬಿಟ್ಕೊಳ್ತಾ ಇದೀನಿ ನಾನು. ಇಷ್ಟಾದ್ರೆ ಸಾಕು, ಅದು ಗಟ್ಟಿ ಆಗ್ಬಿಡುತ್ತೆ. ನೋಡಿ ಆಲ್ರೆಡಿ ನೋಡಿ ತಿರುಗ್ತಾ ಇದೆ, ತಿರುಗ್ತಾನೆ ಆಲ್ರೆಡಿ ಗಟ್ಟಿಯಾಗಿದೆ. ಓಕೆನಾ, ನಿಮ್ಗೆ ಒಂದ್ ಕುದಿ ಬಂದ್ಮೇಲೆ ತೋರಿಸ್ತೀನಿ ಯಾವ ರೀತಿ ಇರುತ್ತೆ ಅಂತ. ಇದು ನಾನು ಒಂದ್ ನಿಮಿಷ ಒಂದೇ ಒಂದ್ ಸರಿ ಮುಚ್ಚಳ ಹಾಕ್ಬಿಡ್ತೀನಿ ನೋಡಿ, ಹ್ಮ್ ಬೇಗನೆ ಗಟ್ಟಿ ಆಗ್ಬಿಡುತ್ತೆ. ಸೊ ನೋಡಿ, ಈಗ ಓಪನ್ ಮಾಡ್ತೀನಿ ನಾನು ಇದನ್ನ. ನೋಡಿ ಎಷ್ಟು ಗಟ್ಟಿ ಆಗಿದೆ ಅಂದ್ರೆ ತುಂಬಾ ಚೆನ್ನಾಗಿ ಗಟ್ಟಿಯಾಗಿರುತ್ತೆ. ನೋಡಿ ಸಖತ್ತಾಗಿದೆ ಸಾರು, ಕಲರ್ಫುಲ್ ಅಲ್ಲಿ ಇದೆ. ಇನ್ನೇನ್ ಇದನ್ನ ಹಾಕೊಂಡ್ ತಿಂತಾ ಇದ್ರೆ ನಿಜವಾಗೂ ಚಪಾತಿಗಾಗಿರ್ಬೋದು, ದೋಸೆಗಾಗಿರ್ಬೋದು, ರೋಟಿಗಾಗಿರ್ಬೋದು, ನಿಜವಾಗೂ ಸಖತ್ತಾಗಿರುತ್ತೆ. ಇದಕ್ಕೆ ಒಂದೇ ಒಂದ್ಸರಿ ಈ ಟೈಮಲ್ಲಿ ಉಪ್ಪು ಖಾರ ಆಗಿದೆಯಾ ಅಂತ ನೋಡ್ಕೋಬಹುದು. ಒಂದ್ ವೇಳೆ ಖಾರ ಆಗಿಲ್ಲ ಅಂದ್ರೆ ಸ್ವಲ್ಪ ಒಣಖಾರದ ಪುಡಿ ಕೂಡ ಹಾಕೋಬಹುದು ನಾವು. ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ. ಈ ರೀತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಸಾಗಂತೂ ನಿಜವಾಗೂ. ನೋಡಿ ಎಷ್ಟು ಚೆನ್ನಾಗಿದೆ. ಇದಕ್ಕೆ ಇವಾಗ ಉಪ್ಪು ಸಾಕಾಗಿಲ್ಲ ಅಂದ್ರೆ ಖಂಡಿತ ಈ ಟೈಮಲ್ಲಿ ನಾವು ಹಾಕ್ಬೋದು. ನನಗೆ ಯಾಕೋ ಉಪ್ಪು ಸಾಕಾಗಿಲ್ಲ ಅನ್ನಿಸ್ತು, ಒಂಚೂರು ಹಾಕೊಳ್ತೀನಿ. ಲೈಟಾಗಿ ನಸಿ ಉಪ್ಪು ಹಾಕೊಳ್ತಾ ಇದೀನಿ ನೋಡಿ, ಇದನ್ನ ಒಂಚೂರು ಅಷ್ಟೇ. ಎಷ್ಟು ಚೆನ್ನಾಗಾಗಿದೆ ನೋಡಿ. ಹ್ಮ್ ಓಕೆನಾ? ಹ್ಮ್ ತುಂಬಾ ಚೆನ್ನಾಗಿದೆ. ಈ ರೀತಿ ಟ್ರೈ ಮಾಡಿ ಆಯ್ತಾ. ಇದು ಮುಗೀತಿನ ಚಪಾತಿ ಹಾಕೋದಷ್ಟೇ ಇವಾಗ ಇರೋದು. ಇನ್ನು ಇಳಿಸ್ಕೊಬಿಡ್ತೀನಿ. ಇದು ಮುಗೀತಿನ. ಜಾಸ್ತಿ ಕುದ್ಸಕ್ ಹೋದ್ರೆ ಬಟಾಣಿ ಎಲ್ಲ ಆಲ್ರೆಡಿ ಬೇಯಿಸ್ಕೊಂಡಿದೀವಿ ನಾವು, ಗಟ್ಟಿ ಆಗ್ಬಿಡುತ್ತೆ, ಅಷ್ಟ್ ಚೆನ್ನಾಗಿರಲ್ಲ. ಇಷ್ಟ್ ಇಷ್ಟಿದ್ರೆ ಚೆನ್ನಾಗಿರುತ್ತೆ. ಓಕೆನಾ? ಇದನ್ನ ನಾವು ಊಟ ಮಾಡೋಷ್ಟ್ರಲ್ಲಿ ಇನ್ನೂ ಗಟ್ಟಿ ಬರುತ್ತೆ. ಈಗ ನಾನು ಇದನ್ನ ಇಳಿಸ್ಕೊಳ್ತೀನಿ. ಸೊ ಇನ್ನೇನ್ ಸಾಗೆಲ್ಲ ರೆಡಿ ಆಯ್ತು, ಸೈಡ್ಗೆ ಇಟ್ಟಿದ್ದೀನಿ. ಈಗ ಚಪಾತಿ ಹಾಕ್ತಾ ಇದ್ದೀನಿ, ಆಲ್ರೆಡಿ ಬಾಣ್ಲಿ ಇಟ್ಟಿದ್ದೀನಿ ನಾನು. ಸೊ ನೋಡಿ ಎಷ್ಟ್ ಚೆನ್ನಾಗಿ ನೆನ್ಕೊಂಡಿದೆ. ನಾನು ಬರೇ ಒಂದು ಇಪ್ಪತ್ತು ನಿಮಿಷ ಆಯ್ತು ಅನ್ಸುತ್ತೆ. ನಾನು ಆಶೀರ್ವಾದ್ ಯೂಸ್ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಆಶೀರ್ವಾದ್ ಬಿಟ್ಟು ಬೇರೆ ಹಿಟ್ಟು ಯೂಸೇ ಮಾಡಲ್ಲ ನಾನು. ನೋಡಿ ಎಷ್ಟು ಚೆನ್ನಾಗಿ ನೆನ್ಕೊಂಡಿದೆ. ಈಗ ನಾನು ಇನ್ನೇನು ಚಪಾತಿ ಹಾಕೊಂಡ್ರೆ ಮುಗ್ದೋಯ್ತಷ್ಟೇ. ಏನ್ ಗೊತ್ತಾ, ನಾವು ಅಡುಗೆ ಮಾಡಬೇಕು ಅಂದರೆ ಹೆಣ್ಮಕ್ಳು ಪ್ರೀತಿಯಿಂದ ಮಾಡಿದ್ರೆ ಎಲ್ಲ ಬೇಗನೆ ಆಗುತ್ತೆ. ನಾವು ಏನು ಮಾಡ್ಬಿಡ್ತೀವಂದ್ರೆ ಅಯ್ಯೋ ಬೇಜಾರಾಗುತ್ತೆ ಮಾಡೋಕ್ಕಾಗಲ್ಲ ಅಂತ ಅನ್ಕೊಂಡ್ರೆ ನಿಜವಾಗಿ ಯಾವುದೂ ಆಗಲ್ಲ. ಸೊ ನಾನಂತೂ ಯಾವಾಗಲೂ ಅಷ್ಟೇ, ಎಂದಾದ್ರೂ ಒಂದಿನ ಎಮರ್ಜೆನ್ಸಿಗೆ ಬೇಜಾರಾದರೆ ಅಡುಗೆ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ. ಇಲ್ಲಾಂದರೆ ನನಗೇನೋ ಒಂದೊಂದು ದಿನ, ಯಾವತ್ತೋ ಒಂದಿನ, ಅದು ಜಾಸ್ತಿ ಏನಿಲ್ಲ, ಯಾವತ್ತಾದ್ರೂ ಒಂದಿನ ತುಂಬ ಬೇಜಾರಾಗಿರುತ್ತಲ್ವ, ಅವತ್ತು ನನಗೆ ಮಾಡೋಕ್ಕೆ ಸ್ವಲ್ಪ ಬೇಜಾರಾಗುತ್ತೆ. ಅವತ್ತೇನಾದರೂ ಹೋಟ್ಲಿಂದ ಪಾರ್ಸಲ್ ತರಿಸ್ಕೊಂಡು ತಿಂದ್ಬಿಡ್ತೀನಿ. ಸೊ ಅದು ಜಾಸ್ತಿ ಟಯರ್ಡ್ ಆದಾಗ ಅಷ್ಟೇನೇನೆ. ಅದು ಏನು ಜಾಸ್ತಿ ಏನು ಪಾರ್ಸಲ್ ಎಲ್ಲ ತರಿಸಲ್ಲ ನಾನು. ಆಲ್ರೆಡಿ ಹಿಂದಿನ ವ್ಲಾಗ್ಗಳಿಗೆಲ್ಲ ಹೇಳಿದ್ದೀನಿ, ಹೋಟ್ಲ್ ಊಟ ಅಂದರೆ ನನ್ಗೆ ಹಿಡ್ಸಲ್ಲ ಅಂತ. ನಾನು ಬರೇ ಮುದ್ದೆ ಹಳ್ಳಿ ಊಟ ಅಷ್ಟೇ ತಿನ್ನೋದು ನಾನು. ನೋಡಿ ಎಷ್ಟು ಚೆನ್ನಾಗಿ ಬಂತು ಚಪಾತಿ, ತುಂಬ ಚೆನ್ನಾಗಿ ಬರುತ್ತೆ. ಆಶೀರ್ವಾದ ಹಿಟ್ಟು ಬಳಸಿದ್ರೆ ಮಾತ್ರ ಸಕ್ಕದಾಗಿ ಬರುತ್ತೆ. ಇನ್ನೇನು ಚಪಾತಿನೂ ರೆಡಿ ಆಗಿಬಿಡುತ್ತೆ. ಇವಾಗ ಬೇಗ ಚಪಾತಿ ಹಾಕ್ಬಿಟ್ಟು ಒಂದಿಷ್ಟು ಪಾತ್ರೆಗಳಿದಾವೆ ಅವೆಲ್ಲ ತೊಳೆದಿಟ್ಬಿಟ್ರೆ, ತೊಳ್ಕೊಂಡೇ ಇವತ್ತು ಊಟ ಮಾಡೋದು ನಾನು. ಯಾಕೆಂದ್ರೆ ಅದು ಒಂಥರ ಹಿಂಸೆ ಪಾತ್ರೆಗಳಿದ್ರೆ. ಎಲ್ಲ ತೊಳ್ದಾಕ್ಬಿಟ್ಟು ಮಲ್ಕೋತೀನಿ, ಹಂಗಾದ್ರೆ ಬೇಜಾರಾಗಲ್ಲ. ಇನ್ನೂ ಸ್ವಲ್ಪ ವಿಡಿಯೋ ಎಡಿಟ್ ಕೆಲ್ಸಗಳೆಲ್ಲ ಇದ್ದಾವೆ. ಇವಾಗ ಎಡಿಟ್ ಮಾಡಿ ರೆಡಿ ಮಾಡ್ಕೊಂಡ್ರೇನೆ ವಿಡಿಯೋ ನಾಳೆ ಅಪ್ಲೋಡ್ ಮಾಡೋಕ್ಕಾಗೋದು ನನಗೆ. ಹಗಲೆಲ್ಲ ಶೂಟ್ ಮಾಡ್ಕೊಳ್ಳೋದು, ಕೆಲ್ಸಗಳು ಮಾಡಿದ್ದೆಲ್ಲನ ಅಂಗಡಿ ನೋಡ್ಕೊಂಡು. <laughs> ಇಷ್ಟೊತ್ನಾಗ ಏನ್ ಮಾಡ್ತೀನಂದ್ರೆ ಟೈಮ್ ಇರುತ್ತಲ್ವಾ, ಒಂದ್ ಸ್ವಲ್ಪ ಹೊತ್ತಾದ್ರೂನು ಈಗ ಒಂದ್ ಹನ್ನೊಂದು ಗಂಟೆ ಮೇಲ್ ಮಲ್ಕೊಳ್ತೀನಿ ಅಂತ ಇಟ್ಕೊಳ್ಳಿ. ಅವಾಗ ಅಲ್ಲೇವರೆಗೂ ಒಂದ್ ಸ್ವಲ್ಪ ವಿಡಿಯೋ ಎಲ್ಲ ಎಡಿಟ್ ಕೆಲ್ಸಗಳೆಲ್ಲ ಮಾಡ್ಕೊಂಡೆ ನಾನು ಮಲ್ಗೋದು.
ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆಯೇ ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ ನಾನು. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡೋದು ಕೂಡ ಮರಿಬೇಡಿ. ನನ್ನ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.